ಇನ್ನೂ ಐನೂರು ಎಂ ಸಿ ಎಫ್ ಟಿ ಶ್ರೀರಂಗಕ್ಕೆ ಅಂತ ಹೇಳಿದ್ರಿ. ಅದು ತುಮಕೂರು ಜಿಲ್ಲೆಗೆ ಮೀಸಲಿಟ್ಟಂತಹ ಇಪ್ಪತ್ತೈದು ಟಿ ಎಂ ಸಿ ನೀರಿನಲ್ಲೋ ಅಥವಾ ಅದು ಹೊರತಾಗಿ?
ಇಲ್ಲ ಇಲ್ಲ, ತುಮಕೂರು ಜಿಲ್ಲೆ ಇಪ್ಪತ್ನಾಲ್ಕು ಟಿ ಎಂ ಸಿ ಬಿಟ್ಟು ಐನೂರು ಎಂ ಸಿ ಎಫ್ ಟಿ ಮಾಗಡಿಗೆ ಶ್ರೀರಂಗದಲ್ಲಿ ನಿಗದಿಯಾಗಿರೋಂಥದ್ದು ಇದೆ. ಬಟ್ ನನಗೆ ನನ್ನ ತಾಲೂಕಿನ ಬಗ್ಗೆ ನಾನು ಕೇಳ್ಕೊತಾ ಇದ್ದೀನಿ, ನೀವ್ಯಾಕೆ ಮಾಗಡಿ ಬಗ್ಗೆ ಕೇಳ್ತಾ ಇದ್ದೀರಿ? ನನ್ನ ತಾಲೂಕಿನ ಮೂರು ಸಾವಿರ ಎಂ ಸಿ ಎಫ್ ಟಿ ನೀರನ್ನು ನಾನು ತಗೊಂಡು ಹೋಗ್ಬೇಕು ಅನ್ನೋದಷ್ಟೇ ನನ್ನ ಆಲೋಚನೆ. ನನ್ನ ಗುರಿ ಇರೋದು ಯಾರ್ದು ಏನಾರಾಗ್ಲಿ, ನನ್ನ ತಾಲೂಕಿಂದ ಪ್ರಥಮ ಹೆಜ್ಜೆ ಮೂರು ಸಾವಿರ ಎಂ ಸಿ ಎಫ್ ಟಿ ನೀರು ಬಂದಾದ್ಮೇಲೆ ಯಾರು ಎಲ್ಲಿಗೆ ಬೇಕಾದ್ರೆ ತಗೊಂಡೋಗಿ, ನನಗೆ ಅದ್ರ ಬಗ್ಗೆ ಚಿಂತನೆ ಇಲ್ಲ.
ಅಂದ್ರೆ ಅಂದ್ರೆ ಅಚ್ಚಾ, ಓಕೆ ಓಕೆ ಐನೂರು ಅಷ್ಟೇನಾ ಎಷ್ಟು ಶ್ರೀರಂಗಕ್ಕೆ?
Magadi five hundred cusecs ಅಷ್ಟೇ, five hundred M C F T.
Okay, M C F T ಅಚ್ಚಾ.
ನಂದು ಏನಿಲ್ಲ ರೀ, ಇವತ್ತು ಅದೇ, ನಿನ್ನೆನೂ ಅದೇ, ನಾಳೆನೂ ಅದೇ. ಸಂಸದರು ಸೋಮಣ್ಣ ಅವರು ಮೀಟಿಂಗ್ ಕೇಳಿದ್ದಾರೆ, ಬೇರೆ ನಾಯಕರುಗಳು ಮೀಟಿಂಗ್ ಕೇಳಿದ್ದಾರೆ. ಅವ್ರ ಮುಂದೆ ನಾವು ಸ್ಟ್ಯಾಟಿಸ್ಟಿಕ್ಸ್ನ ಪ್ರೆಸೆಂಟ್ ಮಾಡಬೇಕು ಅಂತ ನಾನು ಹೋಗಿ ಕೂತ್ಕೋತೀನಿ. ನನ್ನ ತಾಲೂಕು ತುಮಕೂರು ಜಿಲ್ಲೆಗೆ ಸೇರಿದೆಯಾ, ನಮಗೂ ನ್ಯಾಯ ಕೊಡಿಸ್ತೀರಾ? ನೀವು ಇಪ್ಪತ್ತು ವರ್ಷದಿಂದ ಕೊಡದೇ ಇರೋದನ್ನ ಈಗ ಏನು ಮೇನ್ ಚಾನಲಲ್ಲಿ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಲಿಂಕ್ ಕೆನಾಲು ನಂದು ಏನಿದೆ ನನ್ನ ನೀರು ತೆಗೆದುಕೊಂಡು ಹೋಗೋಕ್ಕೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ಇಲ್ಲ ಅಂದರೆ ನಮ್ಮ ತಾಲೂಕಿನ ಜನ ಹಸುವಲ್ಲಿರ್ತಾರೆ. ನಾವು ಮುಂದಿನ ದಿನಗಳಲ್ಲಿ ರೈತರ ಸಮೇತ ನಾವು ದೊಡ್ಡ ಉಗ್ರ ಹೋರಾಟಕ್ಕೆ ತಯಾರಾಗ್ತೀವಿ ಅನ್ನೋ ಮಾತನ್ನು ಹೇಳ್ಬಿಟ್ಟು ಬರ್ತೇನೆ.
ಅಲ್ಲ ಈಗ.